ಸಭೆಯಲ್ಲಿ ನಮ್ಮ ಇಳಕಲ್ ಯೂತ್ಸ್ ಕಮಿಟಿಯ ಕರೆಗೆ ಓಗೊಟ್ಟು ಆಗಮಿಸಿರುವಂತ ಇಳಕಲ್ ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷರು ಅಲ್ಹಾಜ್ ಅಬ್ದುಲ್ ರಜಾಕ್ ತಡ್ಗರ್ ಸಾಹೇಬರೇ ಹಾಗೂ ಇಳಕಲ್ ಯೂತ್ಸ್ ಕಮಿಟಿಯ ಅಧ್ಯಕ್ಷರಾದಂಥ ರಿಯಾಜ್ ಮುಲ್ಲಾ ಅವರೇ, ಇನ್ನು ಅನೇಕ ಸಮಾಜದ ಎಲ್ಲ ನನ್ನ ಯುವ ಮಿತ್ರರೇ ಹಾಗೂ ಪತ್ರಿಕಾ ಮಾಧ್ಯಮದವರಿಗೆ ಇಳಕಲ್ ಯೂತ್ಸ್ ಕಮಿಟಿಯ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸಲಿಕ್ಕೆ ಬಯಸ್ತೇನೆ. ಮಾನ್ಯರೇ, ಪಹಲ್ಗಾಮ್ನಲ್ಲಿ ಉಗ್ರರಿಂದ ಸುಮಾರು 27 ಭಾರತೀಯ ಜನರು ಹತರಾದರು. ಆ ಸಮಯದಲ್ಲಿ ಈ ದೇಶದ 140 ಕೋಟಿ ಜನರ ಹೃದಯದಲ್ಲಿ ಮತ್ತು ದೇಹದಲ್ಲಿ ಆಕ್ರೋಶ ಮತ್ತು ಸಿಟ್ಟು ನಾವು ನೋಡ್ಲಿಕ್ಕೆ ಕಾಣ್ತಾ ಇದ್ವಿ. ಈ ಘಟನೆಯ ನಂತರ ಈ ದೇಶವನ್ನು ಆಳುತ್ತಿರುವಂತ ನರೇಂದ್ರ ಮೋದಿ ಅವರಾಗಿರ್ಬೋದು, ಅದೇ ರೀತಿ ವಿಪಕ್ಷದಲ್ಲಿರುವಂತ ಎಲ್ಲ ವಿಪಕ್ಷಗಳು ಕೂಡ ಈ ಘಟನೆಯನ್ನ ಖಂಡಿಸಿ ಇದರ ವಿರುದ್ಧ ಪ್ರತೀಕಾರಕ್ಕಾಗಿ ಆಗ್ರಹಿಸಿ ಸರ್ಕಾರದ ಜೊತೆ ಈ ದೇಶದ 140 ಕೋಟಿ ಜನರು ಮತ್ತು ಈ ದೇಶದಲ್ಲಿ ಆಳುತ್ತಿರುವಂತಹ ಸರ್ಕಾರದ ಜೊತೆ ಎಲ್ಲರೂ ಒಗ್ಗಟ್ಟಾಗಿ ನಿಂತಿದ್ದರು. ನಾನು ಈ ದೇಶದ ಪ್ರಧಾನಮಂತ್ರಿಗಳಾದಂತಹ ನರೇಂದ್ರ ಮೋದಿ ಅವರಿಗೆ ನಾನು ಇಳಕಲ್ ಜನತೆಯ ಪರವಾಗಿ ಒಂದು ಸಲಾಮನ್ನ ಹೇಳಲಿಕ್ಕೆ ಬಯಸ್ತೇನೆ. ಯಾಕಂದರೆ ಸುಮಾರು 27 ಜನರ ಕುಂಕುಮವನ್ನ ಅಳಿಸಿದಂತಹ ಆ ದ್ರೋಹಿಗಳ ವಿರುದ್ಧ ಪ್ರತೀಕಾರಕ್ಕಾಗಿ ಆಪರೇಷನ್ ಸಿಂಧೂರ್ ಎಂದು ಈ ದೇಶದ ಹೆಮ್ಮೆಯ ಎರಡು ಹೆಣ್ಣು ಹುಲಿಗಳನ್ನ ಆ ಕಾರ್ಯಾಚರಣೆಗೆ ನೇಮಿಸಿದ್ರು. ಒಬ್ಬರು ಶ್ರೀಮತಿ ಸೋಫಿಯಾ ಖುರೇಶಿ, ಇನ್ನೊಬ್ಬರು ಕರ್ನಲ್ ವ್ಯೋಮಿಕಾ ಸಿಂಗ್. ಯಾವ ಗುರಿಯನ್ನ ಇವರಿಗೆ ನೀಡಿದ್ದರೋ ಆ ಗುರಿಯಲ್ಲಿ ಅವರು ಸಫಲರಾಗಿ ವೈರಿ ರಾಷ್ಟ್ರಕ್ಕೆ ನುಗ್ಗಿ ವೈರಿಗಳ ಎದೆಯಲ್ಲಿ ನಡಕವನ್ನು ಹುಟ್ಟಿಸಿ ತಮ್ಮ ಗುರಿಯನ್ನ ಸಫಲವಾಗಿ ಮುಗಿಸಿ ನಮ್ಮ ದೇಶಕ್ಕೆ ಹಿಂತಿರುಗಿದರು. ಆಗ ಈ ದೇಶದ ಜನರೆಲ್ಲರೂ ಸಂತೋಷದಿಂದ ಎದೆ ಉಬ್ಬಿಸಿ ಈ ಜಗತ್ತಿಗೆ ಭಾರತದ ತಂಟೆಗೆ ಬಂದರೆ ಕೇವಲ ಭಾರತದ ಗಂಡು ಸೈನಿಕರಲ್ಲ, ಕೇವಲ ಹೆಣ್ಣು ಸೈನಿಕರೇ ಸಾಕು ನಿಮಗೆ ಅಂತ ಉತ್ತರವನ್ನ ಕೊಟ್ಟು ಬಂದಿದ್ದಾರೆ. ಈ ದೇಶದ ಪ್ರಧಾನಮಂತ್ರಿಗಳು ಆದಂಪುರ್ ಏರ್ಬೇಸ್ನಲ್ಲಿ ಸೇನಾ ನೆಲೆಯಲ್ಲಿ ಸೈನಿಕರ ಆತ್ಮಸ್ಥೈರ್ಯವನ್ನ ಹೆಚ್ಚಿಸುತ್ತಿರುವಾಗ ದುರ್ದೈವದ ಸಂಗತಿ, ಮಧ್ಯಪ್ರದೇಶದ ಒಬ್ಬ ಅವಿವೇಕಿ ಅನಾಗರಿಕ ಕೋರ್ಟ್ ಅವನಿಗೆ ಹೇಳಿದೆ, ನಾನೇನ್ ಹೇಳ್ಬೇಕು ಹೇಳಿ ಅವನಿಗೆ, ಅವನ ಬಾಯಿ ಗಟರ್ ಅಂತ. ಆ ವ್ಯಕ್ತಿ ಒಂದು ಸಭೆಯಲ್ಲಿ ಹೇಳ್ತಾನೆ, ಯಾವ ಉಗ್ರರು ಈ ದೇಶದ ಮೇಲೆ ದಾಳಿ ಮಾಡಿದ್ರು ಅವರ ಸಹೋದರಿಯನ್ನ ಕಳಿಸಿ ಅವ್ರಿಗೆ ಏನೈತೆ ತಕ್ಕ ಪಾಠ ಕಲಿಸಿದ್ದೇವೆ ಅಂತ. ಅಂದರೆ ಈ ಅವಿವೇಕಿಗೆ ದೇಶದ ಜನರ ಬಗ್ಗೆ ಗೌರವ ಇಲ್ಲ, ಈ ದೇಶವನ್ನ ಕಾಪಾಡುವಂತ ಸೈನಿಕರ ಬಗ್ಗೆನೂ ಗೌರವ ಇಲ್ಲ ಅಂದ್ರ ಇನ್ನೇನ್ ಹೇಳ್ಬೇಕು ಹೇಳಿ. ನನ್ನ ಮಾತನ್ನ ಆಲಿಸುತ್ತಿರುವಂತ ಈ ನಗರದ ಜನತೆಗೆ ನಾನು ಮನವಿಯನ್ನ ಮಾಡ್ತೇನೆ, ಇಂಥ ಅವಿವೇಕಿಗಳು ಯಾವುದೇ ಪಕ್ಷದಲ್ಲಿರಲಿ, ನಮ್ಮ ವೈಯಕ್ತಿಕ ಆಚಾರ ವಿಚಾರಗಳಲ್ಲಿ ವ್ಯಕ್ತಿರಿತ ಇರಬಹುದು, ಆದರೆ ದೇಶ ಅಂತ ಬಂದಾಗ ಈ ದೇಶದ 140 ಕೋಟಿ ಜನರು ಒಂದೇ ಪ್ಲಾಟ್ಫಾರ್ಮ್ನಲ್ಲಿ ಬರ್ತಾರೆ, ಅದು ತೋರಿಸಿದ್ದಾರೆ ಮೊನ್ನೆ ಘಟನೆಯಲ್ಲಿ. ಈ ಅವಿವೇಕಿಗೆ ಹೈಕೋರ್ಟ್ ಆದೇಶ ಮಾಡಿತು, ತಕ್ಷಣವೇ 4 ತಾಸಿನಲ್ಲಿ ಇವನ ವಿರುದ್ಧ FIR ದಾಖಲು ಮಾಡ್ಬೇಕಂತೇಳಿ. ನಾನು ಈ ಸಭೆಗೆ ಈಗ ತಾನೇ ಆಗಮಿಸಿರುವಂತ ಅಂಜುಮನ್ ಸಂಸ್ಥೆಯ ಅಧ್ಯಕ್ಷರು, ಅದೇ ರೀತಿ AIMIM ಪಕ್ಷದ ರಾಜ್ಯಾಧ್ಯಕ್ಷರಾದ ಉಸ್ಮಾನ್ ಗನಿ ಹುಮ್ನಾಬಾದ್ ಸಾಹೇಬರಿಗೆ ಬರಮಾಡ್ಕೊಂತ ಸ್ವಾಗತವನ್ನು ಕೋರ್ತೇನೆ. ಹೈಕೋರ್ಟ್ ಆದೇಶವನ್ನ ಮಾಡಿತು, ಇವನ ವಿರುದ್ಧ 4 ತಾಸಿನಲ್ಲಿ FIR ದಾಖಲು ಮಾಡ್ಬೇಕಂತೇಳಿ. ಈ ದುಷ್ಟ, ಈ ನೀಚ, ಇವ್ರಿಗೇನ್ ಹೇಳ್ಬೇಕು? 4 ತಾಸಲ್ಲ, 24 ತಾಸು ಕಳೆದರೂ ಕೂಡ ಇವನ ವಿರುದ್ಧ ಯಾವುದೇ ಒಂದು FIR ದಾಖಲು ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ದೇಶ ಪ್ರೇಮ ಇವರಿಂದ ಕಲಿಬೇಕಾ? ರಾಷ್ಟ್ರಭಕ್ತಿ ಇವರಿಂದ ಕಲಿಬೇಕಾ? ಅದರ ಅವಶ್ಯಕತೆ ನಮಗಿಲ್ಲ. 24 ತಾಸು ಆದ ನಂತರ ದೇಶ ತುಂಬಾ ಆಕ್ರೋಶ ಹೆಚ್ಚಾದಾಗ ಯಾವುದೋ ಒಂದು ಸಣ್ಣ ಪಿಟ್ಟಿ ಕೇಸನ್ನು ಹಾಕಿದ್ದಾರೆ. ನಾಚಿಕೆ, ಮಾನ, ಮರ್ಯಾದೆ ಇದೆಯಾ ಇವರಿಗೆ? ಇತ್ತೀಚೆಗೆ ನಾನು ನೋಡ್ತಾ ಇದ್ದೆ, ಆ ಏನಿದೆ ಪಾಪ ಹೆಣ್ಣು ಮಗು ಕೇವಲ 6 ದಿವಸದ ತನ್ನ ಸಿಂಧೂರವನ್ನ ಅಳಿಸಿಕೊಂಡು ತನ್ನ ಗಂಡನನ್ನು ಕಳೆದುಕೊಂಡಾಗ ಆ ದುಃಖದಲ್ಲಿದ್ದರೂ ಕೂಡ ದೇಶದ ಜನರಿಗೆ ಆ ತಾಯಿಯ, ಆ ನನ್ನ ಸಹೋದರಿ ಹೇಳ್ತಾಳೆ, ದಯವಿಟ್ಟು ನಾನು ಹೇಳ್ತೇನೆ, ದೇಶದಲ್ಲಿ ಈ ಒಂದು ವಿಷಯವನ್ನು ಇಟ್ಕೊಂಡು ಹಿಂದೂ ಮುಸ್ಲಿಂ ಅಂತ ಮಾಡಬೇಡಿ. ನಮ್ಮ ನೋವಿನಲ್ಲಿ ಅನೇಕ ಪ್ರವಾಸಿಗರ ಪ್ರಾಣವನ್ನ ಉಳಿಸ್ಲಿಕ್ಕೆ ತಮ್ಮ ಜೀವದ ಹಂಗನ್ನು ತೊರೆದು ಕಾಶ್ಮೀರ್ ಮುಸ್ಲಿಮರು ಏನಿದೆ ಆ ಜೀವದ ಹಂಗನ್ನು ತೊರೆದು ಪ್ರವಾಸಿಗರ ಪ್ರಾಣ ಉಳಿಸ್ಲಿಕ್ಕೆ ಪ್ರಯತ್ನ ಪಟ್ಟಿದ್ದಾರೆ ಅಂತೇಳಿ ಆ ಹೆಣ್ಣು ಮಗು ಕೂಡ ಇವರು ಟ್ರೋಲ್ ಮಾಡ್ತಾರೆ. ಡಿಜಿಟಲ್ ಭಯೋತ್ಪಾದಕರು ಕೆಲವು ಜನ ಇದ್ದಾರೆ, ಡಿಜಿಟಲ್ ಭಯೋತ್ಪಾದಕರು ಆ ಹೆಣ್ಣು ಮಗುಗೆ ಟ್ರೋಲ್ ಮಾಡ್ತಿದ್ರೆ ದೇಶ ಎತ್ತ ಕಡೆ ಹೋಗ್ತಾ ಇದೆ. ಇದು ಎಲ್ಲವನ್ನು ನಾವು ಗಮನಿಸಬೇಕಾಗ್ತದೆ. ಆದ್ದರಿಂದ ನಾನು ಈ ಸರ್ಕಾರ, ಕೇಂದ್ರ ಸರ್ಕಾರದ ನೇತೃತ್ವವನ್ನು ವಹಿಸಿರುವಂತಹ ಶ್ರೀಯುತ ನರೇಂದ್ರ ಮೋದಿ ಅವರಿಗೆ ಆಗ್ರಹವನ್ನ ಮಾಡ್ತೇನೆ. ಪ್ರಧಾನಿಗಳೇ, ತಾವೇನಾದರೂ ಈ ದೇಶದ ನಿಜವಾದ ಪ್ರಧಾನಿಯಾಗಿದ್ದರೆ, ಈ ದೇಶದ ಮೇಲೆ ನಿಮಗೆ ನಿಜವಾಗಲೂ ಪ್ರೀತಿ ಇದ್ದರೆ, ಈ ದೇಶದ ಸೇನೆಯ ಮೇಲೆ ನಿಮಗೆ ಏನಾದರೂ ಗೌರವ ಇದ್ದಿದ್ದೆ ಆದರೆ ತಕ್ಷಣವೇ ಆ ನಮಕ್ ಹರಾಮ್ ವಿಜಯ್ ಶಾನನ್ನ ಬಂಧಿಸಲೇಬೇಕು ಮತ್ತು ನಿಮ್ಮ ಪಕ್ಷದಿಂದ ಅವನ್ನ ಉಚ್ಚಾಟಿಸಲೇಬೇಕಂತ ನಾನು ಆಗ್ರಹಿಸಿ ನನ್ನ ಎರಡು ಮಾತಿಗೆ ವಿರಾಮವನ್ನು ಹೇಳ್ತೇನೆ. ಧನ್ಯವಾದ.
ಪಾಕಿಸ್ತಾನದ ಪ್ರಮುಖ ನಗರಗಳಿಗೆ ನುಗ್ಗಿ, ಅದೇ ರೀತಿ ಪಾಕ್ ಆಕ್ರಮಿತ ಕಾಶ್ಮೀರ್ನಲ್ಲಿ ಉಗ್ರ ನೆಲೆಗಳನ್ನು ಸೆರೆಬಡಿದು ಕೇವಲ 25 ನಿಮಿಷಗಳಲ್ಲಿ ಇಡೀ ಪಾಕಿಸ್ತಾನವೇ ಪದರಗುಟ್ಟುವಂತೆ ಮಾಡಿದ ನಮ್ಮ ಮೂರು ಸೈನಿಕ ಬಲಗಳನ್ನು, ಸೇನಾ ಪಡೆಗಳನ್ನು ನಾನು ಈ ಸಭೆಯ ಮುಖಾಂತರ, ನಮ್ಮೆಲ್ಲರ ಮುಖಾಂತರ, ಇಡೀ 140 ಕೋಟಿ ಭಾರತೀಯ ಮುಖಾಂತರ ಒಂದು ಗೌರವಾನ್ವಿತ ಸೆಲ್ಯೂಟ್ ಅನ್ನು ಅವರಿಗೆ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಸನ್ಮಾನ್ಯರೇ, ಇಡೀ ವಿಶ್ವದಲ್ಲಿ ಯಾವುದಾದರೂ ಒಂದು ಸೈನ್ಯ ತನ್ನ ದೇಶದ ಅಪಾರ ಗೌರವ ಪ್ರೀತಿ ಗಳಿಸಿದ್ದೇ ಇದ್ದಲ್ಲಿ ಅದು ಭಾರತೀಯ ಸೇನೆ. ಇವತ್ತಿನವರೆಗೂ ಭಾರತೀಯ ಸೇನೆ ಜಾತ್ಯತೀತವಾಗಿ ಉಳಿದಿರುವಂತಹ ಒಂದು ಸೇನೆ. ನಮ್ಮ ಭಾರತೀಯ ಸೇನೆಯಲ್ಲಿ ಜಾತಿ, ಮತ, ಪಂಗಡ, ಮೇಲು ಕೀಳು ಬಗ್ಗೆ ಯಾವುದಕ್ಕೂ ಸ್ಥಾನವಿಲ್ಲ. ಅದಕ್ಕೆ ಕೇವಲ ಮತ್ತು ಕೇವಲ ಭಾರತೀಯತೆ ಒಂದೇ ಪ್ರಮುಖ ಮಾಪದಂಡ. ಅಂತ ಒಂದು ಸೇನೆಯ ಇಬ್ಬರು ಮಹಿಳಾ ಅಧಿಕಾರಿಗಳನ್ನು ಸೇನೆ ತನ್ನ ಕಾರ್ಯಾಚರಣೆಯ ವಿವರಗಳನ್ನು ಜನರ ಮುಂದೆ, ದೇಶದ ಜನರ ಮುಂದೆ, ವಿಶ್ವದ ಜನರ ಮುಂದೆ ಇಡಲಿಕ್ಕೆ ನೇಮಿಸಿತ್ತು. ಒಬ್ಬರು ವಿಂಗ್ ಕಮಾಂಡರ್ ವ್ಯೋಮಿಕಾ ಸಿಂಗ್, ಇನ್ನೊಬ್ಬರು ಇದೇ ನಮ್ಮ ಕರ್ನಾಟಕದ ಸೊಸೆ, ಬೆಳಗಾಂ ಜಿಲ್ಲೆ ಬಾಗೇವಾಡಿಯ ಸೊಸೆ, ನಮ್ಮೆಲ್ಲರ ಮನೆಯ ಮಗಳು ಶ್ರೀಮತಿ ಸೋಫಿಯಾ ಖುರೇಷಿ ಎನ್ನುವರು. ಸನ್ಮಾನ್ಯರೇ, ಭಾರತೀಯ ಸೇನೆಯ ಈ ಒಂದು ನಡೆಯ ಹಿಂದೆ ಒಂದು ಅದ್ಭುತವಾದ ಒಂದು ಸಂದೇಶವನ್ನು ಕೊಡುವ ಪ್ರಯತ್ನವನ್ನು ನಮ್ಮ ಭಾರತ ಸೇನೆ ಮಾಡಿದೆ. ಮಹಿಳಾ ಅಧಿಕಾರಿಗಳನ್ನು ಮುಂದಕ್ಕೆ ಮಾಡಿ ಅವರಿಂದಲೇ ಈ ಎಲ್ಲಾ ಕಾರ್ಯಾಚರಣೆಯನ್ನು ನಡೆಸಿ ಶತ್ರುವನ್ನು ಬಗ್ಗು ಬಡಿದು, ಹೇ ಹೇಡಿ ಶತ್ರುಗಳೇ, ನಿಮ್ಮನ್ನು ಬಗ್ಗು ಬಡಿಯಲಿಕ್ಕೆ ನಮ್ಮ ಭಾರತೀಯ ನಾರಿಯರೇ ಸಾಕು, ಅದರಲ್ಲಿ ಪುರುಷರು ಬೇಕಾಗಿಲ್ಲ ಅನ್ನೋ ಒಂದು ಅತ್ಯುತ್ತಮವಾದ ಒಂದು ಸಂದೇಶವನ್ನು ನಮ್ಮ ಭಾರತೀಯ ಸೇನೆ ಕೊಡಲಿಕ್ಕೆ ಪ್ರಯತ್ನ ಪಟ್ಟಿದೆ. ಆ ಒಂದು ನಿಟ್ಟಿನಲ್ಲಿ ನಮ್ಮ ಎರಡೂ ಸಹೋದರಿಯರು ಅತ್ಯುತ್ತಮವಾಗಿ ಸಾಧನೆ ಮಾಡಿದ್ದಾರೆ. ಆದರೆ ಅತ್ಯಂತ ಕೊಳಕು ಮನಸ್ಸಿನ, ಅತ್ಯಂತ ಕೀಳು ವಿಚಾರವಾದಿಗಳಾದಂತಹ ಕೆಲವು ಜನರು ಇನ್ನೂ ಈ ದೇಶದಲ್ಲಿ ಇದ್ದಾರೆ. ಕಾಲ ಕಾಲಕ್ಕೆ ಅವರ ಕೊಳಕು ಹೊರಗೆ ಬರ್ತಾ ಇದೆ. ಅದೇ ಒಂದು ಕೊಳಕು ಮನಸ್ಸಿನ ಒಬ್ಬ ಮನುಷ್ಯ ತನ್ನನ್ನು ತಾನು ಮಧ್ಯಪ್ರದೇಶದ ಕ್ಯಾಬಿನೆಟ್ ಸಚಿವರನ್ನ ಸ್ಥಾನದಲ್ಲಿ ಇದ್ದುಕೊಂಡು ಅಜಯ್ ಶಾ ಎನ್ನುವ ಒಬ್ಬ ವ್ಯಕ್ತಿ ಹೇಳುತ್ತಾನೆ, ನಾವು ಉಗ್ರನ್ನು ಸದೆ ಬಡಿಲಿಕ್ಕೆ ಅವರ ಸಹೋದರಿಯನ್ನೇ ನಾವು ಕಳಿಸಿದ್ದೇವೆ. ಹೇ ಮನುಷ್ಯನೇ, ಹೇ ಕೀಳು ಮನುಷ್ಯ, ನಿನಗೆ ಧಿಕ್ಕಾರವಿದೆ. ನಿನ್ನ ಹೇಳಿಕೆಗೆ, ನಿನ್ನ ವಿಚಾರಗಳಿಗೆ, ನಿನ್ನ ಎಲ್ಲದಕ್ಕೂ ನಮ್ಮ ಧಿಕ್ಕಾರವಿದೆ. ನಿನ್ನ ಕುಟುಂಬ ಇರ್ಬೋದು ಸಹ ಆ ಉಗ್ರವಾದಿಗಳಿಗೆ ನೆರವಾಗ್ಲಿಕ್ಕೆ, ಆದ್ರೆ ಈ ಸಹೋದರಿ ಅಲ್ಲ, ಯಾರೂ ಇಲ್ಲ 140 ಕೋಟಿ ಜನರಲ್ಲಿ. ಯಾವ ವಿಚಾರದಿಂದ ಈ ಮಾತನ್ನು ಹೇಳಿದ್ದೀಯಾ? ಭಾರತೀಯ ಜನತಾ ಪಕ್ಷದ ಒಂದು ಆಡಳಿತದ ರಾಜ್ಯದ ಒಂದೊಬ್ಬ ಕೇಂದ್ರ ಸಂಪುಟ ದರ್ಜೆಯ ಸಚಿವ ಹೇಳ್ತಾನಪ್ಪ ಅಂತಂತಂದ್ರೆ, ಆ ಪಕ್ಷ ದಿನ ಬೆಳಗಾದ್ರೆ ದೇಶಭಕ್ತಿ, ರಾಷ್ಟ್ರಭಕ್ತಿ, ರಾಷ್ಟ್ರದ ಸೈನಿಕರ ಬಗ್ಗೆ ಗೌರವವನ್ನು ಹೇಳುವ ಬಾಯಿ ಮಾತಲ್ಲಿ ಹೇಳುವ ಪಕ್ಷ ತತ್ಕ್ಷಣದಿಂದಲೇ ಆ ವ್ಯಕ್ತಿಯನ್ನು ತಮ್ಮ ಪಕ್ಷದಿಂದ ಮತ್ತು ಅಧಿಕಾರದಿಂದ ವಜಾ ಮಾಡಬಹುದಾಗಿತ್ತು. ಆದರೆ ಏನೋ ವಿಚಾರ ಮಾಡಲಿಲ್ಲ. ಕೊನೆಗೆ ಮಧ್ಯಪ್ರದೇಶದ ಹೈಕೋರ್ಟ್ ಮಧ್ಯಪ್ರದೇಶಿಸಬೇಕಾಯ್ತು. ಅದರಲ್ಲಿ ಅವರು ಒಂದು ಸೋಮೋಟೋ ಕೇಸನ್ನು ತಗೊಂಡು ಕೇವಲ 4 ತಾಸುಗಳಲ್ಲಿ ತಾವು ಅವರ ವಿರುದ್ಧ ಎಫ್ಐಆರ್ ಮಾಡಬೇಕೆಂದು ಹೇಳಿದಾಗೂ ಕೂಡ ವಿಳಂಬ ನೀತಿಯನ್ನು ಅಲ್ಲಿಯ ಸರ್ಕಾರ ಅನುಸರಿಸಿತು. ಇವತ್ತು ಆ ರಾಜ್ಯದ ಮುಖ್ಯಮಂತ್ರಿಗಳು ಹೇಳ್ತಾರೆ, ನಾವು ಕೋರ್ಟ್ ಏನ್ ಗೈಡೆನ್ಸ್ ಕೊಡುತ್ತೆ ಅದರ ಪ್ರಕಾರ ನಾವು ಕ್ರಮ ಕೈಗೊಳ್ತೇವೆ ಅಂತ ಹೇಳಿ. ಆಯ್ತು ಸ್ವಾಮಿ, ನೀವು ಕೈಗೊಳ್ಳಿ, ಆದ್ರೆ ನಿಮ್ಮ ಪಕ್ಷದ ಒಬ್ಬ ಮನುಷ್ಯ ಇಂಥ ಸೇನಾದ್ರೋಹಿ, ದೇಶದ್ರೋಹಿ ಹೇಳಿಕೆ ಕೊಟ್ಟಾಗ ನಿಮ್ಮ ಕೆಲಸ ಏನಿದೆ? ನಿಮ್ಮ ವಿಚಾರ ಏನಿದೆ ಆ ವಿಷಯದಲ್ಲಿ? ನೀವು ಯಾಕೆ ಅವನಿಗೆ ಉಚ್ಚಾಟನೆ ಮಾಡಲಿಲ್ಲ? ನೀವು ಯಾಕೆ ಅವನಿಗೆ ದೇಶದ್ರೋಹದ ಪಟ್ಟ ಕಟ್ಟಿ ಒಳಗೆ ಹಾಕಲಿಲ್ಲ? ಯಾವುದೇ ಒಬ್ಬ ಕವಿಗಳು, ಕವಿಗಾರ್ತಿಗಳು ಎರಡು ಶಬ್ದ ನಿಮ್ಮವಾಗಿ ಬರೆದ್ರೆ ಅವರ ಮೇಲೆ ಎಫ್ಐಆರ್ ನೀವು ಹಾಕ್ತೀರಿ. ಯಾವನೇ ಒಬ್ಬ ಪತ್ರಕರ್ತ ನಿಮ್ಮ ವಿರುದ್ಧ, ನಿಮ್ಮ ನೀತಿಗಳ ವಿರುದ್ಧ ಸ್ವತಂತ್ರದ ಚೌಕಟ್ಟಿನಲ್ಲಿ ಕೂಡ ಎರಡು ಅಕ್ಷರ ಬರೆದ್ರೆ ಅವನ ವಿರುದ್ಧ ನೀವು ಎಫ್ಐಆರ್ ಹಾಕಿ ಅವರನ್ನು ಒಳಗೆ ಹಾಕ್ತೀರಿ. ಆದ್ರೆ ಇಂಥ ಬಹಿರಂಗವಾದ ದೇಶದ್ರೋಹಿ ಹೇಳಿಕೆಯನ್ನು ಕೊಟ್ಟು ಭಾರತ ಸೇನೆಯ ಮನೋಬಲವನ್ನು ಕುಗ್ಗಿಸೋ ದಿಕ್ಕಿನಲ್ಲಿ ಕೆಲಸ ಮಾಡಿದಂತ ಆ ನೀಚ ಕೊಳಕು ಮನಸ್ಸಿಯ ಅಜಯ್ ಶಾನನ್ನ ಇವತ್ತಿನವರೆಗೆ ನೀವು ಕಾಯ್ಕೊಂತ ಹೊಂಟಿರೋದು ನಾವು ನಿಮ್ಮ ಮೇಲೆ ಪ್ರಶ್ನೆ ಕೇಳುವ ಈಗ ಸವಾಲು ಬಂದಿದೆ.
है, होने दीजिए। फिर भी मेरा एक राय है, हम लोग करते वक्त में एक दो तीन दिन पहले राय मशवरा करके करेंगे तो बहुत अच्छी बात रहती है। तो हुआ है, हुआ है, ठीक है, हम एक हैं। तेरा मेरा रिश्ता क्या, तेरा मेरा रिश्ता क्या? हाँ, जुबान से बोलने से नहीं होने वाला। मुस्लिम बनकर हिंद में रहना सबकी बस की बात नहीं। देखो अहमद भाई यहाँ बड़े नात गाने वाले, मुस्लिम बनकर हिंद में रहना सबकी बस की बात नहीं। क्यों?
हम आह भी कहते हैं तो हो जाते हैं बदनाम, हम आह भी कहते हैं तो हो जाते हैं बदनाम, वो कत्ल भी करते हैं तो चर्चा नहीं होता. ಈಗ ತನ್ನ ಅಧ್ಯಕ್ಷ ಇರಲ್ಲ, ಒಂದು ಪೇಪರ್ ಬಂದ್ರೆ ಕೇಸ್ ಮಾಡ್ತಾರೆ, ಮಾಡ್ಕೊಳ್ಳಿ. ಪೊಲೀಸ್ ಕೆಲಸ ನಾವು ಕೇಸ್ ಮಾಡೋದು ಏನು? ಕೇಸ್ ಮಾಡಿದ್ರೆ ಏನೇ ಮಾಡ್ಕೊಳಪ್ಪ, ಆಯ್ತು ಕೇಸ್ ಮಾಡ್ತೀಯ ಮಾಡ್ಕೊಳಪ್ಪ, ಕೇಸ್ ಗೆದ್ದಿರ್ತೀವ ಇಲ್ಲ. ಅದಕ್ಕೆ ನಾನು ಎಲ್ಲ ಯುವಕರಿಗೆ ಕರೆ ಕೊಡ್ತಾ ಇದ್ದೀನಿ, ನೀವೆಲ್ಲರೂ ಹೋರಾಟಕ್ಕೆ ಸಿದ್ಧರಾಗಬೇಕು. आगे आने वाले दिनों में हर रोज यही काम रहेगा आप लोगों का. वो एक बोलेंगे हम करोड़ जमेंगे, वो एक बोलेंगे सुनता करेंगे, एक बोलेंगे भी जमेंगे, ट्रिपल सलाह बोलेंगे भी जमेंगे, मस्जिद का बोलेंगे भी जमेंगे. हर रोज यही काम करना है. आपके घर में आपके गोद में जो बच्चा है ना, उसको ये बोलना है, देख बेटे, देख बेटे, बाबरी मस्जिद हमारी थी, हमारी है, हमारी रहेगा. ये बोल के मरना, बोल के मरेंगे इंशाअल्लाह. इतना ताकत रखे ये दुनिया, ये जमाना झुकता है, झुकाने वाला चाहिए. हम वो सब कहेंगे बकेंगे, हट हट. अभी ज्यादा नहीं बोलूं इंशाल्लाह, फिर एक फंक्शन में बोलूंगा इंशाल्लाह, बोलूंगा. अकबरुद्दीन ओवैसी साहब, असदुद्दीन ओवैसी साहब का हिदायत है कि आंखों में आंख डालकर बात करना सीखो, आंखों में आंख डालकर बात करना सीखो, वरना गुलामी आएगी. जारी दो, चावल दो, बस पास दो, करंट फ्री दो, किताबा दो, बेकार बन गए आप लोग. ಸಿದ್ದರಾಮಯ್ಯ को एक बात कहता हूं, ಸಿದ್ದರಾಮಯ್ಯನವರೇ, ಈ ರಾಜ್ಯದಲ್ಲಿ ಇರುವಂತ ಮುಸ್ಲಿಮರು 88.9 ವೋಟ್ ಕೊಟ್ಟಂತ ಮುಸ್ಲಿಮರು, ನಿಮಗೆ ನಾವು ಎಂದು ಬಸ್ ಪಾಸ್ ಕೇಳಿಲ್ಲ, ನಿಮಗೆ ನಾವು ಎಂದು ಕರೆಂಟ್ ಕೇಳಿಲ್ಲ, ನಿಮಗೆ ಎಂದು 2000 ಭಿಕ್ಷೆ ಕೇಳಿಲ್ಲ. ಅದು ನಿಮ್ಮ ದೊಡ್ಡಸ್ತಿಗೆ ನೀವು ಮಾಡಿರಬಹುದು. ಮುಸ್ಲಿಮರ ಬೇಡಿಕೆ ಏನು, ಮುಸ್ಲಿಮರಿಗೆ ಅವಶ್ಯಕತೆ ಇದ್ದಿದ್ದೇನು ಎಂದಾದ್ರೂ ವಿಚಾರ ಮಾಡಿದ್ದೀರಾ? ಇಲ್ಲ, ಖಂಡಿತವಾಗಿ ಇಲ್ಲ. ಇನ್ಶಾ ಅಲ್ಲಾಹ್, ಇನ್ಶಾ ಅಲ್ಲಾಹ್ ಅಜೀಜ್, ಸಮಯ ಬಂದಾಗ ತೋರಿಸುತ್ತೆ ಇದು ಏನು ಮುಸ್ಲಿಮರ ಒಕ್ಕಟ್ಟು, ಇದೇನು MIM ಪಕ್ಷದ ಒಕ್ಕಟ್ಟು, ಇದರ ವಿಚಾರಗಳೇನು, ಇದರ ಆಚಾರಗಳೇನು, ಇದರ ಭಾವನೆಗಳೇನು ತೋರಿಸುತ್ತೇವೆ ಇನ್ಶಾಲ್ಲ. ಕೊನೆಯದಾಗಿ ನಮ್ಮ ಯೂತ್ ಕಮಿಟಿಯವರಿಗೆ ಈ ಹೋರಾಟ ಕೈಗೊಂಡಿದ್ದಕ್ಕೆ ಧನ್ಯವಾದಗಳನ್ನು ಅರ್ಪಿಸಿ ನನ್ನ ಮಾತುಗಳನ್ನು ಮುಗಿಸುತ್ತೇನೆ. ಇನ್ಶಾ ಅಲ್ಲಾಹ್ ಮತ್ತೆ ನಿಮ್ಮೆಲ್ಲರೂ ಕರೆ ಕೊಡ್ತೇನೆ. ಯಾರು ನಾವು ದೇಶ ಪ್ರೇಮಿಗಳೇ, ನಮ್ಗೆ ಯಾರು ಹೇಳಬೇಕಾಗಿಲ್ರಿ, ಯಾರು ಅವಶ್ಯಕತೆ ಇಲ್ಲ ನಮಗೆ. ಕೊನೆಯ ಪ್ರವಾದಿ, ದೋ ಜಹಾನ್ ಕೆ ಸರ್ದಾರ್, ಖಾತಮನ್ ನಬಿ, ರಬ್ಬುಲ್ ಮಶ್ರಿಕೈನ್ ವ ರಬ್ಬುಲ್ ಮಗ್ರಿಬೈನ್.
ಅವರು ಹೇಳಿದಂತ ಮಾತು, ಯಾವನೊಬ್ಬ ಕವಿ ಪಂಡಿತ ಹೇಳಿದಂತ ಮಾತಲ್ಲ, ಅವರು ಹೇಳಿದಂತ ಮಾತು. ನೀನು ಯಾವ ದೇಶದಲ್ಲಿ ನೆಲೆಸುತ್ತೀಯೋ, ನೀನು ಯಾವ ದೇಶದ ಅನ್ನವನ್ನು ಉಣ್ಣುತ್ತೀಯೋ, ನೀನು ಯಾವ ದೇಶದ ನೀರನ್ನು ಕುಡಿಯುತ್ತೀಯೋ, ನೀನು ಯಾವ ದೇಶದ ಗಾಳಿಯನ್ನು ಸ್ವೀಕರಿಸುತ್ತೀಯೋ, ನೀನು ಅದರ ಗುಣಗಾನವನ್ನು ಮಾಡಬೇಕು. ಅದಕ್ಕೆ ನೀನು ವಿಧೇಯನಾಗಿರಬೇಕು. ನನ್ನ ಧರ್ಮ ನನಗೆ ಕಲಿಸುತ್ತೋ, ನೀವ್ಯಾರು ಕಲ್ಸೋರು? ಯಾವ ದಿಕ್ಕಿಗೆ ಕೂತು ಮೂತ್ರ ಒಯ್ಬೇಕಂತ ಗೊತ್ತಿಲ್ಲ, ನೀವೇನು ಬುದ್ಧಿ ಹೇಳ್ತೀರ ನನಗೆ? ಯಾವ ದಿಕ್ಕಿಗೆ ಕೂತು ಮೂತ್ರ ಒಯ್ಯೋದು ಗೊತ್ತಿಲ್ಲ, ನಮ್ಗೆ ಬುದ್ಧಿ ಹೇಳ್ತೀರಾ? ಇಲ್ಲ, ಖಂಡಿತವಾಗಿ ನಾವು ಇದನ್ನು ಒಪ್ಪಲ್ಲ. ಕಾರಣ ಯೂತ್ ಅಸೋಸಿಯೇಷನ್ ಕೈಗೊಂಡ ಹೋರಾಟಕ್ಕೆ ನಂದು ಬೆಂಬಲ ಇದೆ ಅಂತ ಸೂಚಿಸಿ ನನ್ನ ಮಾತುಗಳನ್ನು ಮುಗಿಸುತ್ತೇನೆ. ಧನ್ಯವಾದಗಳು.
ಮತ್ತು ಹಾಗೂ ಫ್ರೀಡಮ್ ಎಜುಕೇಶನ್ ಮತ್ತು ವೆಲ್ಫೇರ್ ಅಸೋಸಿಯೇಷನ್ ಇವರಿಂದ ತಾಲೂಕು ಇಳಕಲ್, ಜಿಲ್ಲಾ ಬಾಗಲಕೋಟೆ, ತಹಶೀಲ್ದಾರ್ ಸಾಹೇಬರಿಗೆ ಇಳಕಲ್, ಜಿಲ್ಲಾ ಬಾಗಲಕೋಟೆ. ವಿಷಯ: ಕರ್ನಲ್ ಸೋಫಿಯಾ ಖುರೇಶಿ ಅವರ ಬಗ್ಗೆ ದೇಶದ್ರೋಹಿ ಹೇಳಿಕೆ ನೀಡಿದ ಮಧ್ಯಪ್ರದೇಶದ ಬಿಜೆಪಿ ಪಕ್ಷದ ಸಚಿವರಾದ ವಿಜಯ್ ಶಾ ಅವರ ವಿರುದ್ಧ ಕಾನೂನು ಕ್ರಮ ಜರುಗಿಸುವಂತೆ ವಿನಂತಿ. ಮಾನ್ಯರೇ, ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ದಿನಾಂಕ 12/5/2025ರಂದು ಕರ್ನಲ್ ಸೋಫಿಯಾ ಖುರೇಶಿ ಭಯೋತ್ಪಾದಕ ಸಹೋದರಿ ಎಂದು ಹೇಳಿ ಅವರಿಗೆ ಅಪಮಾನ ಮಾಡಿದ್ದಲ್ಲದೆ ಅವರ ಒಂದು ದೇಶಭಕ್ತಿಯ ಮೇಲೆ ಇರುವಂತಹ ನಂಬಿಕೆ ವಿರುದ್ಧವಾಗಿ ವಿಜಯ್ ಶಾ ಅಪಸ್ವರದಿಂದ ಮಾತನಾಡಿದ್ದಾರೆ. ಕರ್ನಲ್ ಸೋಫಿಯಾ ಖುರೇಶಿ ಭಾರತ ದೇಶದ ಒಂದು ವೀರ ಧೀರ ದೇಶಪ್ರೇಮಿ, ದೇಶಕ್ಕಾಗಿ ಪ್ರಾಣ ಸಮರ್ಪಣೆ ಮಾಡುವಂತಹ ಯೋಧರ ಬಗ್ಗೆ ಇಂತಹ ಕೆಟ್ಟ ಮತ್ತು ದುಷ್ಟ ಮನಸ್ಥಿತಿ ಹೊಂದಿದಂತಹ ವಿಜಯ್ ಶಾ ಅವರ ಹೇಳಿಕೆಗಳನ್ನು ಖಂಡಿಸಿ ಮತ್ತು ತಕ್ಷಣವೇ ಅವರ ವಿರುದ್ಧ ಕಾನೂನು ಕ್ರಮ ಜರುಗಿಸುವುದಾಗಿ ಅನಿವಾರ್ಯವಾಗಿದೆ. ತಾವುಗಳಾದ ಅಂದರೆ ಇಳಕಲ್ ತಹಶೀಲ್ದಾರ್ ಈ ವಿಷಯವನ್ನು ಮೇಲಾಧಿಕಾರಿಗಳ ಗಮನಕ್ಕೆ ತಂದು ತಪ್ಪಿತಸ್ಥರ ವಿರುದ್ಧ ಗಂಭೀರವಾಗಿ ಕಾನೂನಾತ್ಮಕವಾದ ಶಿಕ್ಷೆ ಕೊಡಿಸುವಿರೆಂದು ನಂಬಿರುವೆರು. Freedom Education Welfare Association, Ilkal.